ಕೆಂಪಕ್ಕ, ಕೆಂಪಕ್ಕ, ಬವ್ವ, ಕಮ್ಲಿ ಬಾ. ಏನು ಮಾಡ್ತಿದ್ಯಕ್ಕ? ಏನು ಇಲ್ಲ ಕಣ, ಕುಂತಿದ್ದೆ. ಊಟ ಮಾಡಿ ನಡಿ. ಬೇಡ ಕನಕ, ಮಾಡ್ಕ ಬಂದೆ. ಕೆಂಪಕ್ಕ, ಊರ್ಮಿಳಂಗೆ ಭಾಳ ಸೀರಿಯಸ್ ಆಗ್ಬಿಟ್ಟದೆ ಕನಕ. ಆಲಿ ಆಲಿ, ಅವಳು ಇನ್ನೂ ಅನ್ಭವಿಸ್ಬೇಕು. ಆಗಿದ್ದದ ಒಳ್ಳೆ ಕೆಲಸ ಕಣ್ಕಂಬ್ಲಿ. ಆ ದರದ್ರ ಮುಂಡೆ ನನ್ನ ಜೀವನನೇ ಹಾಳು ಮಾಡ್ಬಿಟ್ಲು ಲೋಪರ್ ಮುಂಡೆ. ಸಾಯ್ಲಿ ಬಿಡು, ಸಾಯ್ಲಿ ಬಿಡು ಕಮ್ಲಿ. ಕೆಂಪಕ್ಕ ಹಿಂಗೆ ಅಂತಾಳಲ್ಲ ಅಂತ ಬೇಜಾರು ಮಾಡ್ಕೊಬೇಡ ನೀನು. ಏನು ಅಕ್ಕನಿಗೆ ಏನು ಮನ್ಸತ್ವ ಇಲ್ವಾ, ಹಿಂಗೆ ಮಾತಾಡ್ತಾಳಲ್ಲ ಅಂತ. ಅವಳು ಮಾಡಿರೋ ಕರ್ಮಕ್ಕೆ ಅವಳು ಅನ್ಭವಿಸ್ತಾಳೆ ಕಣವ. ಯಾವ್ಯಾವ ಥರದಲ್ಲಿ ನನ್ನ ಮಕ್ಳಿಗೆ, ಸಣ್ಣ ಮಕ್ಕಳಾಗಿರೋರು. ಈ ನನ್ನ ಮಗ ಒಂದ್ಸತಿ ನಿಮ್ಮ ಸುಬ್ಬಣ್ಣ ಕಂಡ್ರೆ ನನಗೆ ಮೈಯೆಲ್ಲ ಉರಿತದೆ ಗೊತ್ತವ. ಯಾವ್ಯಾವ ಥರದಲ್ಲಿ ಆ ಮುಂಡೆ ಕುಟ ಆಡ್ಕೊಂಡು ಆಡ್ಕೊಂಡು ಇವನು ನನ್ನ ಮಕ್ಕಳಿಗೆ ನನಗೆ ಎಷ್ಟು ಅನ್ಯಾಯ ಮಾಡೋನೆ ಗೊತ್ತಾ? ಹೊಸ ಮಾರ್ದ ಒಂದು ಹಸ ಇತ್ತು, ಮಾರ್ಬಿಟ್ಟು ಆ ದುಡ್ಡು ತಗೊಂಡು ಸಾಮಾನು ತಗೊಂಡು ಈಗಲೂ ಬಟ್ಟೆ ತತ್ತೀನಿ ಅಂತ ಹೋದೋನು. ಇವಳು ಕರ್ಕೊಂಡೋಗಿ ತಿಂಗ್ಳುಗಟ್ಲೆ ಬರ್ಲಿಲ್ಲ ಕಣ್ಕಂಬ್ಲಿ, ತಿಂಗ್ಳುಗಟ್ಲೆ ಬರ್ಲಿಲ್ಲ. ನಾನು ಎಲ್ಲಿ ಹೋದ್ನಪ್ಪ, ಯಾತ ಹೋದ್ನಪ್ಪ ಅನ್ಕೊಂಡು ನಾನು ಯೋಚನೆ ಮಾಡ್ಕೊಂಡು ಓದ್ಕೊಂಡು ಕರ್ಕೊಂಡು ನಮ್ಮವ್ವ ನಮ್ಮ ಅಪ್ಪ ಬಂದು ಆಮೇಲೆ ಧೈರ್ಯ ತುಂಬಿ ನನ್ನ ಇಲ್ಲೇ ಇತ್ಕೊಂಡು. ನಮ್ಮವ್ವ 15 ದಿವಸ ಇಲ್ಲೇ ಇತ್ತು ಗೊತ್ತಾ. ಒಂದು ತಿಂಗಳಾದ್ರೂ ನನ್ನ ಮಗ ಕಡ್ದು ಬಂದಿತ್ತಿಲ್ಲ, ಕರ್ಕೊಂಡು ಅವಳನ್ನ ವಾಪಸ್ಸು. ಇರೋ ಬರೋ ದುಡ್ಡೆಲ್ಲನೂ ಖಾಲಿ ಮಾಡಿಬಿಟ್ಟು ಆಮೇಲೆ ಬಂದ ಮಾರನೂ ಮಾಡ್ಕೊಂಡು ಗೊತ್ತಾ. ಎಷ್ಟು ಕೋಪ ತಕ್ಕಿಲ್ಲ ನನಗೆ. ನಾನು ಎಷ್ಟೋ ನೆಮ್ಮದಿಯ ಕ್ಷಣಗಳನ್ನು ಕಿತ್ಕೊಂಡವಳೆ. ಸಾಯಿಲ ಹಾಕು, ದೇವರು ಸರಿಯಾಗಿ ಕೊಟ್ಟವ್ರೆ ಶಿಕ್ಷೆ ಕತೆ ಮಾಡಿದ್ದು ನಾ ಮಾರಯ್ಯ ಅಂತ. ಅವತ್ತು ಎಷ್ಟು ನನ್ನ ಕಣ್ಣೀರು ಕೈ ತೊಳೆದ್ನೋ, ಇವತ್ತು ಅಷ್ಟೇ ಅನ್ಭವಿಸ್ತಾವಳೆ. ಅನ್ಭವಿಸ್ಲಿ ಬಿಡು, ಒಳ್ಳೆ ಕೆಲಸ ಆಗದೆ, ಅನ್ಭವಿಸ್ಲಿ ಬಿಡು ಕಮ್ಲಿ. ನೀನು ಏನಾರು ಅನ್ಕೋವ, ಇವ ಅಕ್ಕ ಏನು ಇಷ್ಟೊಂದು ಕಠಿಣವಾಗಿ ಮಾತಾಡ್ತಾಳೆ ಅನ್ಕಂದ್ರೆ ಸಿಕ್ಕಿಲ್ಲ ನೀನು. ನಿಜವಾಗ್ಲೂ ನನಗೆ ಅಷ್ಟೇ ಬೇಜಾರಾಗ್ಬಿಟ್ಟದೆ ಕಣವ. ಅವಳು ಕಂಡ್ರೆ ಅವಳ ಮುಖ ನೋಡೋಕ್ಕೂ ನನಗೆ ಇಷ್ಟ ಇಲ್ಲ ನನಗೆ. ಅಕ್ಕ, ನೀನು ಎಷ್ಟು ಕಷ್ಟಪಟ್ಟಿದ್ಯಾ ಅವಳಿಂದ ಅನ್ನೋದೆಲ್ಲ ನನಗೆ ಗೊತ್ತಿಲ್ವ? ನಾನು ಕಂಡಿಲ್ವಕ್ಕ ಹೇಳ್ತೀಯಲ್ಲ ನೀನು? ನನಗೂ ಗೊತ್ತು ಕಣ್, ಸುಮ್ಮನಿರಕ್ಕ ಪಾಪ. ನೀನು ಎಷ್ಟು ಪಾಡತ್ತಿದೀಯ ಅಂದ್ಬಿಟ್ಟು. ಸತ್ರ ಸಾಯ್ತಾಳೆ, ಇದ್ರ ಇರ್ತಾಳೆ, ಅವಳು ಕಟ್ಕೊಂಡು ನನಗೇನವ. ನೀನು ಇನ್ನೊಂದು ಸತಿ ಅಂತೂ ಅವಳು ಸುದ್ದಿ ಅಂತೂ ನನ್ ಕುಟ್ಟಿ ಹೇಳ್ಬಿಡಕನವ. ನೀನು ಏನಾರು ಅನ್ಕೋ. ಅಯ್ಯೋ ಕೆಂಪಕ್ಕ, ನಾನು ಹೇಳಕ್ಕೆ ಬಿಡ್ತಾ ಇಲ್ವಲ್ಲ ನೀನು. ಹೇಳಿದ್ರೆ ಏನಂದಿಯೋ ಏನೋ ಏನು. ಅಯ್ಯೋ ಕೆಂಪಕ್ಕ, ಮತ್ತೆ ರಾತ್ರಿ ಮಂಚದ ಮೇಲಿಂದ ದಬಾಕೊಂಡ್ ಬಿದ್ದು ಮೂಗು ಮುಸುಡಿ ಎಲ್ಲನೂ ಹೊಡ್ಕೊಂಡು ಭಾಳ ಸೀರಿಯಸ್ ಆಗ್ಬಿಟ್ಟವಳೆ. ಜಾಸ್ತಿ ಹೊತ್ತು ಉಳಿಯೋದು ಕಷ್ಟ ಬೇಕಾ, ಹೋಗೋ ಬರೋ ಜೀವ ಆಗದೆ ಕನಕ. ಅದಕ್ಕೆಯ ನಾನು ಕೆಂಪಕ್ಕನಿಗೆ ಭಾಳ ಮೋಸ ಮಾಡಿದೆ, ಸುಬ್ಬಣ್ಣನ ಮಾಡ್ಕೊಂಡು ಅಷ್ಟೊಂದು ಅನ್ಯಾಯ ಮೋಸ ಮಾಡಿದೆ. ದೇವರು ಅದಕ್ಕೆ ನಂಗೆ ಸರಿಯಾಗಿ ಶಿಕ್ಷೆ ಕೊಟ್ಟ. ಕೊನೆದಾಗೆ ಅಕ್ಕನ ಕೊಟ್ಟೆ ನಾಲ್ಕು ಮಾತಾಡ್ಕೋಬೇಕು, ಕರ್ಕೊಬರೋ ಕಮ್ಲಿ ಅಂದ್ಬಿಟ್ಟು ಹೇಳಿದ್ಲು. ಅದಕ್ಕೆ ಬಂದೆ ಕನಕ. ನಡಿಯಕ್ಕ ನಡಿ, ಏನೋ ಹೇಳ್ಬೇಕಂತೆ, ಅದೇನೋ ಮಾತಾಡ್ಬೇಕಂತೆ, ಮಾತಾಡಲಿ ಅಕ್ಕ. ನಡಿಯಕ್ಕ. ನಾನು ನಮ್ಮ ಅಪ್ಪನಾಗೂ ಬರಕಿಲ್ಲ ಕಣ್ಕಂಬ್ಲಿ. ನೀನು ಇವಳು ಅಂತ ಕಲ್ಲು ಜೀವದವಳು ಇವಳು ಅಂತ ಅನ್ಕೊಂಡ್ರು ಸಿಕ್ಕಿಲ್ಲ, ಇವಳು ಅಂತ ಇವಳು ಬಂಡಿ ಅನ್ಕೊಂಡ್ರು ಸಿಕ್ಕಿಲ್ಲ ಕಣ್ಕಂಬ್ಲಿ. ಅವಳು ಹೊಟ್ಟೆ ಉರ್ಸಿರೋದ ನನಗೆ ಯಾರು ಹೊಟ್ಟೆ ಉರ್ಸಿಲ್ಲ. ಅವಳು ಸತ್ತಿ ಮನ್ಗಳೇ ಅಂದ್ರೆ ನಾನು ತಿರುಗಿ ನೋಡಕ್ಕಿಲ್ಲ ಕಣ್ಕಂಬ್ಲಿ. ನೀನೇನಾರು ಅನ್ಕೋ, ನನ್ನ ಜೀವನ ಹಾಳು ಮಾಡ್ದವಳನ್ನ ಅವಳನ್ನ ಹೋಗ್ಬಿಟ್ಟು ಏನು ಮಾತಾಡ್ಬೇಕು ಅವಳು ಕೊಟ್ಟು ನಾನು ಏನು ಮಾತಾಡಬೇಕು? ನಾನಂತುವೇ ಯಾವುದೇ ಕಾರಣಕ್ಕೂ ನಾನು ತಿರುಗಿ ಅವಳ ಮನೆ ದಿಕ್ಕ ನೋಡಕ್ಕಿಲ್ಲ ನಾನು. ನಿಜವಾಗ್ಲೂ ಹೇಳ್ತೇವೆ ಕೇಳ್ಕೊ.
ನಾನು ನಿಜವಾಗ್ಲೂ ಸುಬ್ಬಣ್ಣನ ಕುಟ್ಲೆ ಮಾತಾಡೋದು ಬೇಡ ಅನ್ಕೊಂಡಿದ್ದೆ ಕಣ್ ಮಗ. ಈ ಸತಿ ಬಸ್ ಸ್ಟ್ಯಾಂಡಲ್ಲಿ ಬಂದು ಕಾಲು ಇಟ್ಕೊಂಡ ನಮ್ಮ ಅವನು ನಮ್ಮ ಅಪ್ಪನು ನಂಗೆ ಒಂಚೂರು ಸಪೋರ್ಟ್ ಕೊಟ್ಬಿಟ್ಟಿದ್ರು ಈ ಸತಿ. ಇವನ್ನ ಹೆಂಗೆ ಆಟ ಆಡ್ಸೋನು ಗೊತ್ತಾ ನಾನು? ಓಲಿ ನಮ್ಮ ಅವ್ವ ಅಪ್ಪನಿಗೆ ನೋವು ಮಾಡಬಾರ್ದು, ನಮ್ಮ ಅಪ್ಪನಿಗೆ ಮೊದಲೇ ಹುಷಾರಿರಕ್ಕಿಲ್ಲ ಅನ್ಕೊಂಡು ನಾನು ಸಹಿಸ್ಕೊಂಡು ಈ ಸತಿ ಬಂದಿರೋದು ನಾನು. ಈ ವಯಸ್ಸಲ್ಲಿ ಕರ್ಕೊಂಡು ಓಡಬೇಕಾಗಿತ್ತಾ ಹೇಳು? ಅವಳು ಎಂತ ಕಿತ್ತೋದ್ ಮುಂಡೆ ಇರಬೇಕು, ಇವನು ಎಂತ ಕಿತ್ತೋದ್ ನನ್ನ ಮಗ ಇರಬೇಕು. ಇವನು ಸಂಸಾಕಿಲ್ಲ ನಾನು. ಇವನು ನೆನ್ಸ್ಕೊಂಡ್ರೆ ಮೈಯೆಲ್ಲ ಉರಿತದ ನನಗೆ ಗೊತ್ತವ. ಏನೋ ಓಲಿ ಎತ್ತಗೆ ಹಣ್ಣೆ ಆಗದಿ ಆಗೆಲ್ಲ ಸಹಿಸ್ಕೊಂಡು ಸುಮ್ಮನೆ ಇವನು ಇನ್ಯಾಕೆ ಸಾಯಕಾಲದಲ್ಲಿ ಅಂದ್ಬಿಟ್ಟು ನಾನು ಸುಮ್ಮನೆ ಆಗಿರೋದು ನಾನು. ಇಲ್ಲ ಅಂತ ನಂಗೇನು ಮಾತಾಡಕ್ಕೆ ಮಾತು ಬರೋಕಿಲ್ವ ಮಗ? ಹೇಳ್ತೀಯಲ್ಲ ನೀನು. ಲೋಪರ್ ಮುಂಡೆ ಮಕ್ಕಳು ನನ್ನ ಒಸಿ ಹೊಟ್ಟೆ ಉರ್ಸಿದಾರೆ. ಅವಳು ನನ್ ಕುಟ್ಟೇನಂತೆ ಮಾತು, ಅವಳಿಗೆ ನನ್ ಕೊಟ್ಟು ಮಾತು, ನಾನು ಅವಳು ಕೊಟ್ಟು ಮಾತಾಡ್ಬೇಕ ಕಮ್ಲಿ, ಮಾತಾಡ್ಬೇಕ ನಾನು. ಥೂ, ಹಂಗೆ ಇದ್ರುವೆ ನಾನು ಮಾತಾಡಕ್ಕಿಲ್ಲ ಕಣ್ ಕಮ್ಲಿ. ಇವ್ ಅಕ್ಕ ಎಂತ ಇವಳು ಕಟ್ಟಿನ ಮನ್ಸ್ನೋಳು, ಎಂತ ಕಲ್ ಮನ್ಸ್ನೋಳು ಅಂತ ಅನ್ಕಂದ್ರೆ ಸಿಕ್ಕಿಲ್ಲ ನೀನು. ನನಗಂತುವೆ ಬಿಲ್ಕುಲ್ ಇಷ್ಟ ಇಲ್ಲ ಕಣ್ಣ ಕಮ್ಲಿ ಆ ಮುಂಡೆ ಕೊಟ್ಟು ಮಾತಾಡಕ್ಕೆ, ಲೋಪರ್ ಮುಂಡೆ ಕೊಟ್ಟೆ. ಆ ಲೋಪರ್ ಮುಂಡೆಯಿಂದವ ನನ್ನ ಜೀವನ ಎಲ್ಲ ಹಾಳಾಗದೆ. ಅವಳು ಕುಟ್ಟೆ ನನ್ನ ಕೈ ಮಾತು. ಅಯ್ಯೋ ಅಕ್ಕ, ರಂಗಣ್ಣನುವೇ ಏನು ಗೋಳು ಅಂತ ಅಳ್ತಾ ಕುಂತಿದೆ. ಹಿಂಗೇನು ಮಾತಾಡಬೇಕು ಮಾತಾಡಬೇಕು ಅಂತ ಅದೇ ನನ್ಗೆ ಹೋಗಿ ಕೈ ಹೆಂಗ್ ಕರೇನೆ ಅನ್ಕೊಂಡು ಅಣ್ಣನೂ ಈ ಸತಿ ಹೋದಾಗ ಭಾಳ ಗಲಾಟೆ ಮಾಡ್ಬಿಟ್ಟಿದ್ನಂತಲ್ಲ, ಅದಕ್ಕೆ ಬೇಜಾರಾಯ್ತದ ನನಗೆ ಹೇಳಕ್ಕೆ. ಇವಳು ನೋಡಿದ್ರೆ ಕೊನೆಯದಾಗಿ ಮಕ ನೋಡಬೇಕು ನೋಡಬೇಕು ಅಂತ ಇದು ಮಾಡ್ತಾವಳೆ, ಮಾತಾಡಬೇಕು ಅಕ್ಕನ ಕುಟೆ ಅಂತ. ಹೆಂಗೆ ಮಾಡೋಣವ ಕಮ್ಲಿ ಅನ್ಕೊಂಡು ಏನು ಹೊಸಿಯಲ್ಲ. ಏನು ಹೇಳೋ, ನನಗೆ ಆಡ್ತಾ ಕುಂತಾನೆ, ಹತ್ಕೊಂಡು ಕುಂತಾನೆ. ಅದಕ್ಕೆ ನಾನು ಹೋಗಿ ಕರ್ಕೊ ಬರ್ತೀನಿ ಅನ್ಕೊಂಡು ಹೇಳ್ಬಿಟ್ಟು ಬಂದೀವಿ ಅಕ್ಕ. ಹ್ಞೂ ಅಕ್ಕ, ಬೇಜಾರು ಮಾಡ್ಕೊಬೇಡ ಕಣ್ ಕೆಂಪಕ್ಕ. ನೋಡು, ನನಗೋಸ್ಕರ ನಿಂದ ಅಮ್ಮ ಅಂತೀನಿ, ತಪ್ಪು ತಿಳ್ಕೊಬೇಡ. ಏನು ಅವಳ ಮನ್ಸಲ್ಲಿ ಏನಿದದ ಅದು ಏನು ಹೇಳೋಳು ಒಂದ್ಸತಿ ಕೇಳ್ಕೊಬಿಡಕ್ಕ, ಕೇಳ್ಕೊಬಿಡು ಕೆಂಪಕ್ಕ. ನೋಡ್ ಕಮ್ಲಿ, ಹಿಂಗಂತಳ ಕೆಂಪಕ್ಕ ಅಂತ ನೀನು ಬೇಜಾರು ಮಾಡ್ಕೊಂಡ್ರು ಸಿಕ್ಕಿಲ್ಲ. ನಾನು ಮಾತ್ರ ಆ ಗುಡ್ಸಟ್ಟೆ ಸತ್ರು ತಿರುಗಿ ನೋಡಕ್ಕಿಲ್ಲ ನಾನು. ಸತ್ತಿ ಮನಗಳೇ ಅಂದ್ರೆ ನಾನು ತಿರುಗಿ ನೋಡೋ ಮಗಳಲ್ಲ ನಾನು. ಅವಳಿಂದವ ಅನ್ಭವಿಸ್ಬಾರ್ದು ಅನ್ಭವಿಸಿನಿ ನಾನು. ಹೇಳ್ತಿ ಮದುವೆ ಮಾಡ್ಕೊಂಡು ಕರ್ಕೊಂಡು ಹೋಗ್ಬಿಟ್ಟುಟ, ಮಾರ್ನಾಗೆ ಇಲ್ದಂಗ ಅದ ಗೊತ್ತಾ? ಆ ಮದುವೆ ಮಾಡ್ಕೊಂಡು ಕರ್ನಾಗೆ ಮಾಡ್ಕೊಂಡು ಮಾರ್ನಾಗೆ ಇಲ್ದಂಗ ಅದ. ನಮ್ಮ ಅವ್ವನ ಒಂದು ಕಡೆ ಎತ್ಕೊಂಡು ಕುತ್ಕತ್ತು, ನಮ್ಮ ಅಪ್ಪ ಒಂದು ಕಡೆ ಎತ್ಕೊಂಡು ಕುತ್ಕತ್ತು. ಇಂಥ ಚೆಂಗುಲ್ ನನ್ನ ಮಗನಿಗೆ ನನ್ನ ಮಗಳು ಮದುವೆ ಮಾಡಿದ್ವಲ್ಲ ಅಂತ ನಾನು ಒಂದು ಕಡೆ ವಾರ 15 ಕಳೆದ್ರು ಬರ್ನಿಲ್ಲ ಕಣವ ಗೊತ್ತಾ? ಅವತ್ತೆಲ್ಲ ನನಗೆ ಎಷ್ಟು ನೋವಿತ್ತು ನಿನ್ ಕಂಡಂಗೆ. ಎಷ್ಟೋ ಸತಿ ಸಂತೆಲೆಲ್ಲ ಸಿಕ್ಕಾಕೊಂಡು ನಾನು ಹೆಂಗೆ ಊದಿದನು, ಉಗಿನಿಲ್ವ ಅವಳಿಗೆ? ಹೊಡಿನಿಲ್ವ ಹೇಳು? ಎಷ್ಟು ಹೊಡಿಲಿ ಬಡಿಲಿ, ಎಷ್ಟು ಉಗಿಲಿ, ಅವ್ನ ಬುಟ್ಟೆ ಅಲ್ಲಾಡ್ನಿಲ್ಲ. ನನ್ನ ಜೀವನ ಎಲ್ಲನೂ ನಿಜವಾಗ್ಲೂ ನನ್ನ ಜೀವನ ಎಲ್ಲ ಹಾಳು ಮಾಡ್ಬಿಟ್ಲು. ಒಂದು ಒಳ್ಳೇದ ಸೋಕಿ ಮಾಡಲಿಲ್ಲ, ಒಂದು ಒಳ್ಳೆ ಮಾತುಕತೆ ಇಲ್ಲ. ನಿಮ್ಮ ಸುಬ್ಬಣ್ಣ ಮಾತಾತ್ರ ಸಾಕು, ಅವಳು ಮಾತು ಕಟ್ಕೊಂಡು ಕಟ್ಕೊಂಡು ಜಗಳಕ್ಕೆ ಬಿಡೋನು ಗೊತ್ತಾ? ಇವನೇನು ಸಾಮಾನ್ಯದನಲ್ಲ. ಅದಕ್ಕೆ ಕೆಲ್ಸಕ್ಕೆ ಹೋಯ್ತೀನಿ ಅಂದ ಹೋಗು ಅಂದ್ಬಿಟ್ಟು ಕಳ್ಸೀನಿ. ಆಗಿಂದೆಲ್ಲವ ಕುತ್ಕೊಂಡ್ ತಿನ್ಬಿಟ್ಟು ಈಗ ಬುದ್ಧಿ ಬಂದ್ಬಿಟ್ಟದೆ, ಗೇಯ ಬುದ್ಧಿ. ಕೆಲ್ಸಕ್ಕೆ ಹೋಯ್ತೀನಿ ಅಂದೆ, ಹೋಗು ಅಂತ ಅಂದೆ. ಅಯ್ಯೋ, ಏನು ಕೆಲಸ ಮಾಡೋದು ಏನೋ ಕಣೆ ಕೆಂಪಕ್ಕ, ಏನು ಕೆಲಸ ಮಾಡೋದಕ್ಕ ಈಗ? ಹಾಗೆಲ್ಲ ಇಲ್ಲ.
ಸುಬ್ಬಣ್ಣ ಸುಮಾರಾಗಿ ನಾಟಕ ಆಡ್ತಾನೆ ಕಂದ್ಬಿಡು. ಏನಾರು ಮಾಡಲಿ ಬಿಡವೆ, ಏನಾರು ಮಾಡಲಿ ಬಿಡು. ಇಷ್ಟ ಇದ್ರೆ ಆದರೆ ಮಾಡಲಿ, ಆಗದರೆ ಇರ್ಲಂತೆ. ನಾನು ಏನು ಹೇಳಕ್ಕಿಲ್ಲ ಅವನಿಗೋದ್ರು ಅಷ್ಟೇ. ಅಂತಂದ್ರಲ್ಲಿ ಅವಳನ್ನ ನಾನು ಮಾತಾಡ್ಸಕ್ಕೆ ಬಂದನ ಕಮ್ಲಿ. ಆಯಿತು, ನಾನು ಎಡಗಾಲ್ನು ನಾನು ಅವ್ರ ಮನೆ ಒಳಗೆ ಕಿಡಿಯಕ್ಕಿಲ್ಲ ಕಮ್ಲಿ. ನೀನು ಏನಾರು ಅನ್ಕೋ, ಇವಳು ಅಂತ ಕಲ್ಲು ಮನ್ಸು ನೋಡು ಅಂತ ಅನ್ಕೊಂಡು ಸಿಕ್ಕಿಲ್ಲ ಕಮ್ಲಿ. ನಾನು ಮಾತ್ರವೇ ಅವಳ ಮನೆ ಒಳಗೆ ಕಾಲು ಮಡಗಕ್ಕಿಲ್ಲ ನಾನು. ಅವಳು ಸತ್ರು ತಿರುಗಿ ನೋಡಕ್ಕಿಲ್ಲ ಅಂದಮೇಲೆ ಮುಗೀತಲ್ವಾ? ಬರೋಕಿಲ್ಲ ಕಣ ನಾನು. ನನಗೆ ಅಂತನ್ನೇ ಮೋಸ ಮಾಡೋರೆ. ಬರೋಕಿಲ್ಲ, ಬರೋಕಿಲ್ಲ. ನಾನಂತೂ ಯಾವುದೇ ಕಾರಣಕ್ಕೂ ಬರೋಕಿಲ್ಲ ಕಣ್ಮಗ. ಸರಿ ಬಿಡು ಕೆಂಪಕ್ಕ, ಆಯಿತು. ಇನ್ನೇನು ಮಾಡೋಣ? ಹೆಂಗೆ ಅಂತೀನಿ, ಹೋಗಿ ಬರ್ನಿಲ್ಲ ಅಕ್ಕ ಅಂತೀನಿ ಬಿಡು. ಆಯಿತು, ನಿನ್ನ ಇಷ್ಟ, ಬರ್ದರೆ ಬರೋದು ಬಿಡೋದು ನಿನ್ನ ಇಷ್ಟ ಅಕ್ಕ. ನಾನು ಒಂದು ಮಾತ ಹೇಳೋದು ಅಂದ್ಬಿಟ್ಟು ರಂಗಡಂಗೆ ಅಂದ್ನಲ್ಲ, ಅವಳು ಹಂಗಂದ್ಲು. ಏನು ಒಸಿಯಲ್ಲ, ಒಂದ್ಸತ್ ಬಂದ್ಬಿಟ್ರೆ ಅವಳಿಗೆ ಅಕ್ಕನ ಮಾತಾಡ್ಸ್ಕೊಂಡು ಜೀವ ಬಿಡ್ತೀನಿ ಅಂತಿತ್ತಲ್ಲ. ಯಾರೇ ಅಲ್ಲಿ ಅಕ್ಕ, ಈಗ ಎಂತೇರೇ ಆದ್ರೂ ಸಾಯಕಾಲದಲ್ಲಿ ಅವ್ರ ಆಸೆ ಎಂತ ಇವರೇ ಆಗಿದ್ರು ಬಗೆಹರಿಸ್ಬೇಕು, ಅವ್ರ ಆಸೆ ಈಡೇರಿಸ್ಬೇಕು ಅನ್ನೋದು ಇರ್ತದೆ ಅಲ್ವಕ್ಕ. ಬಾಯ್ ಬಿಟ್ಟಂಗೆ ಅಂದ್ಲಲ್ಲ, ನೀನು ಅನ್ಕೊಟ್ಟು ವಿಶ್ವಾಸ ಆಗಿದ್ದಲ್ಲ, ಅದಕ್ಕೆ ಬಂದು ಏನು ಅಂತ ಕರೆಯಕ್ಕೆ ಬಂದೆ. ನಿನ್ನ ಮನ್ಸಲ್ಲಿರೋ ನೋವು ನಿನಗೆ ಗೊತ್ತು ಕೆಂಪಕ್ಕ. ನೀನು ಬರ್ನಿಲ್ಲ ಅಂತ ನಾನು ನೀನು ಬೇಜಾರು ಮಾಡ್ಕೊಳಕ್ಕಿಲ್ಲ ಬಿಡು. ಆಯಿತು, ಹೋಗಿ ಹೇಳ್ತೀನಂತೆ. ಸರಿ ಆಯಿತು ಕಣವ, ಬೇಜಾರು ಮಾಡ್ಕೊಬೇಡ ಕಣ್ಕಂಬ್ಲಿ. ಅಯ್ಯೋ, ಇವಾಗ ಹಿಂಗೆ ಅಂದ್ಬಿಟ್ಲಲ್ಲ ಅಂತ ಬೇಜಾರು ಮಾಡ್ಕೊಬೇಡವ. ನನ್ನ ಮನ್ಸಲ್ಲಿರೋ ಭಾವನೆಯ ನಾನು ನಿನ್ ಕುಟಿ ಹೇಳ್ಕೊಂಡೆ ಅಷ್ಟೇಯ. ನಾನಂತೂ ಅವ್ಳು ಸತ್ ಮನ್ಗಿರ್ ನಾನು ತಿರುಗಿ ನೋಡೋ ಮಗಳೇ ಅಲ್ಲ. ಯಾರು ಏನಾರು ಅನ್ಕೊಳ್ಳಿ, ಇವಳೆ ಅಂತ ಕಠಿಣ ಮನ್ಸ್ತೋಳು, ಇವಳೆ ಅಂತ ಮನ್ಸೇನೆ ಅಲ್ವಾ ಅನ್ಕೊಳ್ಳಿ. ಅವಳು ಮಾಡಿರೋ ತಪ್ಪ ಒಂದ್ ದಿವಸ ಸಂಸು ಅಂದ್ಬಿಟ್ಟು ನಾನು ಸಂಸ್ಬಿಟ್ರೆ ಮುಗ್ದೋಯ್ತಾ? ಜೀವನ ಪರ್ಯಂತ ನಾನು ಎಷ್ಟು ನಳ್ಳಿನಿ ಎಸ್ಕಿವಿನಿ ಅಂತ ನನಗೆ ಗೊತ್ತು ಕನ್ಕಂಬ್ಲಿ. ಆ ನೋವು ನಮ್ಗೆ ಎಷ್ಟು ಕೊಟ್ಟವಳೆ ಅಂತ ನಮ್ಗೆ ಗೊತ್ತು, ಹೇಳೋರ್ಗೇನು ಗೊತ್ತದದು ಹೇಳು? ಅವಳನ್ನಂತೂ ಯಾವುದೇ ಕಾರಣಕ್ಕೂ ನಾನು ಸಂಸಕ್ಕಿಲ್ಲ ಕನ್ಕಂಬ್ಲಿ. ನೀನು ಏನಾರು ಅನ್ಕೋ, ನನಗೆ ಅಷ್ಟೇ ಕೋಪ ರೋಸ್ ಹತ್ತದ ಅವಳು ನೆನ್ಸ್ಕೊಂಡ್ರೆ ಗೊತ್ತಾ? ಸತ್ರ ಸಾಯ್ತಾಳೆ ಹೋಗುವಳು. ಸತ್ರ ನಾನು ಏನು ಮಡಕೆ ತೆಗಿಬೇಕಾಗಿತ್ತಿಲ್ಲ, ಸತ್ರ ಸಾಯಲಂತೆ. ಸರಿ ಬಿಡಕ್ಕ, ಆಯಿತು. ಹಂಗಂತ ಹೇಳ್ಬಿಡ್ತೀನಿ ಬಿಡು. ಹೇಳೋಗು ಏನಾರಯ್ಯ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.